ಪರಮಪೂಜ್ಯರಾದ ಪೇಜಾವರ ಶ್ರೀಪಾದಂಗಳವರು ಈ ಒಂದು ಕಾರ್ಯಕ್ರಮವನ್ನು ಎರಡು ಮೂರು ವರ್ಷಗಳ ಹಿಂದೆ ಉದ್ಘಾಟನೆಯನ್ನು ಮಾಡಿ ವಿಶೇಷವಾಗಿ ನಮ್ಮ ಮೋಹನ್ ಅವರಿಗೆ ಅನುಗ್ರಹವನ್ನು ಮಾಡಿ ಎಲ್ಲ ಜನರಿಗೂ ಕೂಡ ಜ್ಞಾನದ ವಿಶೇಷವಾದ ಪ್ರಸಾರ ಆಗಬೇಕು ಅಂತ ತಿಳಿಸಿದ್ದಾರೆ. ಆ ನಿಟ್ಟಿನಲ್ಲಿ ಸುಮಾರು ಒಂದಲ್ಲ ಎರಡಲ್ಲ ಎರಡು ಸಾವಿರ ಲೇಖನಗಳು ಎರಡು ಸಾವಿರ ಲೇಖನಗಳು ಇವತ್ತು ಜಿಜ್ಞಾಸುಗಳಿಗೆ ಮುಟ್ಟಿದೆ ಅಂತಂದರೆ ಅದೊಂದು ದೊಡ್ಡದಾದ ಸಾಧನೆ ಅಂತ ನಾವು ಹೇಳಬಹುದು. ಯಾಕೆಂದರೆ ಇವತ್ತು ಒಂದು ವಿಷಯದ ಬಗ್ಗೆ ಬೇಕಾದಷ್ಟೊತ್ತು ಮಾತನಾಡಬಹುದು, ಆದರೆ ಬರೆಯುವುದು ಅಂತಂದರೆ ಅದು ತುಂಬ ಶ್ರಮದ ಕೆಲಸ, ಜವಾಬ್ದಾರಿಯ ಕೆಲಸ. ಶ್ರಮದ ಕೆಲಸ ಅನ್ನೋದಕ್ಕಿಂತ ಜವಾಬ್ದಾರಿಯ ಕೆಲಸ. ಯಾಕೆಂದರೆ ನಾವು ಮಾತನಾಡೋದು ಗಾಳಿಯಲ್ಲಿ ಹೋಗ್ತದೆ, ಆದರೆ ಬರೆದದ್ದು ಗಟ್ಟಿಯಾಗಿ ಇರ್ತದೆ. ಇದು ತಪ್ಪು ಅಂತ ನಾವು ಅದನ್ನು ತೋರಿಸಿ ನೋಡಿ ಇಲ್ಲಿ ಬರೆದಿದ್ದೀರಿ ಅಂತ ಹಿಂಗೆ ಹೇಳ್ಬಹುದು. ಆದರೆ ನಾನು ಮಾತಾಡೇ ಇಲ್ಲ ಆ ತರಹ, ನನ್ನ ಅಭಿಪ್ರಾಯ ಆ ತರಹ ಇಲ್ಲ ಅಂತ ಹೇಳ್ಬಹುದು. ಆದರೆ ನಾವು ಬರೆದಿದ್ದೇವೆ ಅಂತಂದರೆ ಅದಕ್ಕೆ ತುಂಬ ಜವಾಬ್ದಾರಿ ಬೇಕು. ಜವಾಬ್ದಾರಿ ಇದ್ದರೆ ಮಾತ್ರ ಆ ಒಂದು ಲೇಖನ ಸರಿಯಾಗಲಿಕ್ಕೆ ಸಾಧ್ಯ. ಎರಡು ಸಾವಿರ ಲೇಖನಗಳನ್ನು ಇವತ್ತು ಸಮಾಜಕ್ಕೆ ತಲುಪಿಸಿದ್ದಾರೆ ಅಂತಂದರೆ ಅದು ಪೂರ್ಣವಾಗಿ ವಿಶ್ವೇಶತೀರ್ಥ ಶ್ರೀಪಾದಂಗಳವರ ಅನುಗ್ರಹ, ಇದರಲ್ಲಿ ಎರಡು ಮಾತಿಲ್ಲ. ಅಂತಹ ಎರಡು ಸಾವಿರ ಲೇಖನದ ಒಂದು ಸಮರ್ಪಣೆಯನ್ನು ಇವತ್ತು ಮಧ್ವ ಜಯಂತಿಯ ವಿಶೇಷವಾದ ಸಂದರ್ಭದಲ್ಲಿ ಮಾಡ್ತಾ ಇರೋದು ಅತ್ಯಂತ ಯುಕ್ತವಾದ.
ಆದಂತಹದ್ದು ಶ್ರೀಮನ್ ಮಧ್ವಾಚಾರ್ಯರಿಗೆ ಈ ಒಂದು ಕೃತಿಯ ಸಮರ್ಪಣೆಯಿಂದ ಪೂರ್ಣವಾಗಿ ಸಂತೋಷವಾಗಿದೆ. ಶ್ರೀಮನ್ ಮಧ್ವಾಚಾರ್ಯರು ನಮಗೆ ತಮ್ಮ ಸರ್ವಮೂಲ ಗ್ರಂಥಗಳ ಮೂಲಕವಾಗಿ ಎಷ್ಟು ತತ್ವಗಳನ್ನು ಕೊಟ್ಟಿದ್ದಾರೆ ಅಂತ ಊಹೆ ಮಾಡಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಸರ್ವಮೂಲ ಗ್ರಂಥಗಳು ಅದು ಒಂದು ತತ್ವಗಳ ತತ್ವಗಳೆಂಬುವಂತಹ ರತ್ನಗಳನ್ನು ತುಂಬಿದ ದೊಡ್ಡದಾದ ಸಾಗರ. ಎಷ್ಟು ರತ್ನಗಳನ್ನು ನಾವು ಅದರಿಂದ ತೆಗೆದರೂ ಕೂಡ, ನಾವಲ್ಲ, ಮಹಾನುಭಾವರು, ಟೀಕಾಚಾರ್ಯರು, ತ್ರಿವಿಕ್ರಮ ಪಂಡಿತಾಚಾರ್ಯರು, ಪದ್ಮನಾಭ ತೀರ್ಥರು, ವಾದಿರಾಜರು, ವ್ಯಾಸರಾಜರೇ ಮೊದಲಾದಂಥವರು ಆ ತತ್ವಗಳ ಸಾಗರದಲ್ಲಿ ಸಾಗರದಲ್ಲಿರತಕ್ಕಂತಹ ರತ್ನಗಳನ್ನು ತೆಗೆಯಬಹುದು. ಅಷ್ಟು ದೊಡ್ಡದಾದಂತಹದ್ದು ಶ್ರೀಮನ್ ಮಧ್ವಾಚಾರ್ಯರ ಸರ್ವಮೂಲ ಗ್ರಂಥಗಳು. ಭಗವದ್ಗೀತೆಯ ಒಂದು ವಿಷಯಗಳನ್ನು ಇಟ್ಟುಕೊಂಡು ಇವತ್ತು ಆರು ಜನ ವಿದ್ವಾಂಸರಿಗೆ ಮಾತನಾಡಲಿಕ್ಕೆ ಹೇಳಿದರು. ನನಗೆ ಬಹಳ ಅವಸರ ಇದ್ದದ್ದರಿಂದ ಸುಮಧ್ವ ವಿಜಯದ ಪಾರಾಯಣ, ಪವಮಾನದ ಪಾರಾಯಣ ಇವತ್ತು ವಿಶೇಷವಾಗಿ ನಮ್ಮ ವಿದ್ಯಾಪೀಠದಲ್ಲಿ ನಡೀತಾ ಇದೆ. ಅದರ ಮಧ್ಯದಲ್ಲಿಯೇ ನಾನು ಅವರು ಬರಲೇಬೇಕು ಅಂತನ್ನುವಂತಹ ಒಂದು ಪ್ರೀತಿಯ ಕರೆಗೆ ನಾನು ಬಂದಿದ್ದೇನೆ. ಏನಪ್ಪ, ತುಂಬ ತಾಪತ್ರಯಗಳು, ಎಲ್ಲಿ ಬರಲಿಕ್ಕಾಗೋದಿಲ್ಲ ಅಂತ ನಾವು ಮಾತಾಡ್ತೇವೆ, ತಾಪತ್ರಯ ತಾಪತ್ರಯ ಅಂತ ಹೇಳ್ತಾನೇ ಇರ್ತೇವೆ. ಆದರೆ ನಮಗೆ ಆ ಸಂದರ್ಭದಲ್ಲಿ ತಾಪತ್ರಯದಲ್ಲಿ ಒಂದು ತಾಪ ಆಗಿರ್ತದೆ. ತಾಪತ್ರಯ ಅಂದರೆ ಮೂರು ತಾಪಗಳು, ಆದರೆ ಒಂದು ತಾಪ ಆದಾಗಲೂ ತಾಪತ್ರಯ ಆಗಿರ್ತದೆ ಅಂತ ಹೇಳ್ತೇವೆ. ಅದು ಅಧಿಭೂತ, ಅಧ್ಯಾತ್ಮ ಮತ್ತು ಅಧಿದೈವ ಅಂತ ಮೂರು ಮೂರು ತರಹದ ತಾಪಗಳು. ಇವತ್ತು ಬಹಳ ಅತಿವೃಷ್ಟಿ ಆಯಿತು, ಅನಾವೃಷ್ಟಿ ಆಯಿತು, ಇನ್ನೆಲ್ಲ ಪ್ರವಾಹ, ಇದಕ್ಕೆಲ್ಲವೂ ಕೂಡ ನಾವು ಅಧಿಭೂತ, ಭೂತ ಅಂದರೆ ಪಂಚಮಹಾಭೂತಗಳು, ಪಂಚಮಹಾಭೂತಗಳಿಂದ ಆಗುವಂತಹ ತಾಪಗಳು ಕಷ್ಟಗಳಿಗೆ ಅಧಿಭೂತ ಎನ್ನುವುದಾಗಿ ಕರಿತೇವೆ. ಇನ್ನು ಅಧ್ಯಾತ್ಮ, ಅಧ್ಯಾತ್ಮ ಅಂತಂದರೆ ನಮಗೆ ಈ ಒಂದು ಶರೀರ ಇದೆ, ಶರೀರ ಆತ್ಮನನ್ನು ಅಧಿಕೃತ್ಯ ಇರುವಂತಹದ್ದು ಶರೀರ ಅಂತ. ಆ ಶರೀರಕ್ಕೆ ಸಂಬಂಧಪಡುವಂತಹ ತಾಪಗಳನ್ನು ಅಧ್ಯಾತ್ಮ ತಾಪ ಅಂತನ್ನುವುದಾಗಿ ಕರೀತಾರೆ. ಇನ್ನು ನಾವು ದೇವತೆಗಳಿಗೆ, ಪಿತೃಗಳಿಗೆ, ಇನ್ನೆಲ್ಲರಿಗೂ ಕೂಡ ಸರಿಯಾದಂತಹ ಪೂಜೆಯನ್ನು ಮಾಡದೇ ಇರುವಂತಹ ಸಂದರ್ಭದಲ್ಲಿ ದೇವತೆಗಳಿಂದ ಆಗತಕ್ಕಂತಹ ನಮಗೇನು ಕಷ್ಟಗಳು, ತಾಪಗಳು, ಶಾಪಗಳು ಆಗ್ತದೆ, ಅದಕ್ಕೆ ಅಧಿದೈವ ಅಂತ ಕರೀತಾರೆ. ಹೀಗೆ ತಾಪತ್ರಯಗಳನ್ನು ಹೇಳುವಾಗ ಅಧ್ಯಾತ್ಮ, ಅಧಿವೈ, ಅಧಿದೈವ, ಅಧಿಭೂತ ಅಂತ ಹೇಳುವಂತಹ ಒಂದು ಕ್ರಮ ಬೇರೆ.
ಆದರೆ ಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಅಧ್ಯಾತ್ಮ, ಅಧಿದೈವ, ಅಧಿಭೂತ, ಅಲ್ಲಿ ಅರ್ಜುನನ ಪ್ರಶ್ನೆಗೆ ಕಿಮಧ್ಯಾತ್ಮಂ ಕಿಮಧಿದೈವಂ ಅನ್ನುವಂತಹ ಪ್ರಶ್ನೆಗೆ ಉತ್ತರವನ್ನು ಕೊಟ್ಟದ್ದು ಕೂಡ ಬೇರೆ. ಆದರೆ ಪ್ರಧಾನವಾಗಿ ನಾವು ತಿಳಿಯಬೇಕಾದಂತಹದ್ದು ಜೀವ ಮತ್ತು ಜಡ ಹಾಗೂ ಭಗವಂತ, ಈ ಮೂರು ಭಾಗವನ್ನು ಇಟ್ಟುಕೊಂಡು ಈ ಮೂರರಲ್ಲಿ ವಿಶೇಷವಾಗಿ ಹೇಳಬೇಕಾದಂಥದ್ದು ಸಮಗ್ರವಾದ ವೇದ ಇದೆ. ಆ ವೇದವೇ ಹೇಳ್ತದೆ ವೇದದ ಉದ್ದೇಶ ಏನು ಅಂತ. ವೇದದ ಉದ್ದೇಶ ಏನು ಅಂತ ಹೇಳುವಾಗ ಅದುಃಖಮಿತರತ್ ಸರ್ವಂ ಜೀವಾ ಏವತು ದುಃಖಿನಃ ತೇಷಾಂ ದುಃಖ ಪ್ರಹಾಣಾಯ ಶ್ರುತಿರೇಷಾ ಪ್ರವರ್ತತೆ ಅಂತ. ಅಂದರೆ ವೇದದ ಉದ್ದೇಶ, ವೇದದ ಗುರಿ ಏನು ಅಂತ ಕೇಳಿದರೆ, ವೇದದಿಂದ ಜಡಕ್ಕೆ ಲಾಭವೋ, ವೇದದಿಂದ ಭಗವಂತನಿಗೆ ಲಾಭವೋ, ವೇದದಿಂದ ಜೀವನಿಗೆ ಲಾಭವೋ ಅಂತಂದರೆ ಭಗವಂತನಿಗೆ ವೇದದಿಂದ ಏನೂ ಆಗಬೇಕಾಗಿಲ್ಲ. ಏನಾಗಬೇಕಾಗಿದೆ? ಸುಖ ಹೊಸದಾಗಿ ಬರಬೇಕಾಗಿಲ್ಲ, ದುಃಖ ಹೋಗಬೇಕಾಗಿಲ್ಲ. ಅವನು ಅನಂತ ಕಲ್ಯಾಣ ಗುಣಪರಿಪೂರ್ಣ, ನಿರ್ದುಷ್ಟ. ಇನ್ನು ಜಡಕ್ಕೆ ಸುಖದ ಪ್ರಸಕ್ತಿಯೂ ಇಲ್ಲ, ದುಃಖದ ಪ್ರಸಕ್ತಿಯೂ ಇಲ್ಲ. ಹಾಗಾದರೆ ದುಃಖ ಸುಖ ಇವುಗಳಿಗೆ ಸಂಬಂಧಪಡುವಂಥವನು ಜೀವ. ಅಂತಹ ಜೀವನ ದುಃಖದ ಪರಿಹಾರಕ್ಕಾಗಿ ಸಮಗ್ರ ವೇದಗಳು ಕೂಡ ಹೊರಟಿವೆ ಅಂತ ವೇದವೇ ತನ್ನ ಒಂದು ಉದ್ದೇಶವನ್ನು ತಿಳಿಸ್ತಾ ಇದೆ. ಆ ನಿಟ್ಟಿನಲ್ಲಿ ಆ ಸಮಗ್ರವಾದಂತಹ ವೇದಗಳು ನಮ್ಮ ದುಃಖವನ್ನು ಪರಿಹಾರ ಮಾಡಬೇಕು ಅಂತಂದರೆ ನಾವು ಏನನ್ನ ವೇದದಿಂದ ತಿಳಿದರೆ ನಮ್ಮ ದುಃಖ ಪರಿಹಾರ ಆಗ್ತದೆ, ಅದನ್ನು ವೇದ ಪ್ರತಿಪಾದನೆ ಮಾಡ್ತದೆ ಅಂತ ಅರ್ಥ. ನಾವು ಏನನ್ನ ತಿಳಿದರೆ ನಮಗೆ ಇನ್ನೂ ದುಃಖ ಹೆಚ್ಚಾಗ್ತದೆ, ಅದನ್ನು ವೇದ ತಿಳಿಸಿದರೆ ವೇದದ ಉದ್ದೇಶವೇ ಸಫಲವಾಗುವುದಿಲ್ಲ. ಅಂದಮೇಲೆ ನಮ್ಮ ಎಲ್ಲ ದುಃಖಗಳನ್ನು ಪರಿಹಾರ ಮಾಡುವವನು ಪರಮಾತ್ಮ. ಅಂತಹ ಪರಮಾತ್ಮನನ್ನು ಸಕಲ ಗುಣ ಪರಿಪೂರ್ಣ ಅನ್ನುವುದಾಗಿ, ನಿರ್ದುಷ್ಟ ಅನ್ನುವುದಾಗಿ ವೇದ ಪ್ರತಿಪಾದನೆ ಮಾಡ್ತದೆ. ಆ ರೀತಿಯಾಗಿ ನಾವು ತಿಳಿದರೆ ಮಾತ್ರ ಆಗ ನಮಗೆ ಈ ಬಂಧನದಿಂದ, ದುಃಖದಿಂದ ಬಿಡುಗಡೆ ಆಗಲಿಕ್ಕೆ ಸಾಧ್ಯ ಅಂತನ್ನುವಂತಹ ಮಾತನ್ನು ನಮಗೆ ತಿಳಿಸಿಕೊಡ್ತದೆ. ಹೀಗೆ ಆ ಜೀವನ ದುಃಖವನ್ನು ಪರಿಹಾರ ಮಾಡಲಿಕ್ಕೆ ಹೊರಟಂತಹ ವೇದ ರಾಶಿಗೆ ವ್ಯಾಖ್ಯಾನವಾದದ್ದು ಬ್ರಹ್ಮಸೂತ್ರ.
ಅಥವಾ ನಾವು ಭಗವದ್ಗೀತೆಯು ವೇದದ ವ್ಯಾಖ್ಯಾನ ಅಂತ ಚಿಂತನೆ ಮಾಡಬೇಕು, ಎಲ್ಲ ಪುರಾಣಗಳೂ ಕೂಡ ವೇದದ ವ್ಯಾಖ್ಯಾನ ಅಂತೆ ಚಿಂತನೆ ಮಾಡಬೇಕು. ಅಂತಹ ವೇದವನ್ನೇ ಪ್ರಧಾನವಾಗಿ ಇಟ್ಟುಕೊಂಡು ಹೊರಟಂತಹ ಎಲ್ಲ ಗ್ರಂಥಗಳ ಉದ್ದೇಶವೂ ಕೂಡ ಭಗವಂತನ ಸರ್ವೋತ್ತಮತ್ವವನ್ನು ತಿಳಿಸುವುದಕ್ಕೆ. ಅಂತಹ ಭಗವಂತನ ಸರ್ವೋತ್ತಮತ್ವವನ್ನು ವಿಶೇಷವಾಗಿ ಸಾರಿದವರು ಶ್ರೀಮನ್ ಮಧ್ವಾಚಾರ್ಯರು. ಅಂತಹ ಮಧ್ವಾಚಾರ್ಯರ ಜಯಂತಿಯಂದು ತಾವು ಈ ತರಹ ದೊಡ್ಡದಾದ ಒಂದು ಸಮರ್ಪಣೆಯ ಕಾರ್ಯವನ್ನು ಮಾಡಿತಾ ಇದ್ದೀರಿ. ಈ ಎರಡು ಸಾವಿರ, ಅದು ಮೂರು ಸಾವಿರ ಆಗಿ ನಾಲ್ಕು ಸಾವಿರ ಆಗಿ ಐದು ಸಾವಿರದ ಒಂದು ವಿಶೇಷವಾದ ಗುರಿಯನ್ನು ನೀವು ಮುಟ್ಟಬೇಕು ಅಂತ ಮತ್ತೊಮ್ಮೆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ.